ವಿಶೇಷ ಏನು ಅಂದರೆ ಇದು ಶ್ರೀ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ. ಈ ದೇವಸ್ಥಾನದ ಒಳಭಾಗದಲ್ಲಿ ಭಕ್ತಾದಿಗಳು ಅವರೇನೇ ಬಂದು ಬೇಡಿದರೂ ಒಳ್ಳೆಯದಾಗಿ ದಾರಿ ಸಿಗುತ್ತೆ. ಏನೇ ಬೇಡಿದರು ಅಂದರೂ ಮಕ್ಕಳಿಲ್ಲಲಾರ್ದ ಭಕ್ತಾದಿಗಳಿಗೆ ಸಂತಾನದ ಭಿಕ್ಷೆ ಕಾರ್ಯಗಳು ಅಂದರೆ ಮದುವೆ ಕಾರ್ಯಗಳಿಗೆ ದಾರಿ ಮತ್ತು ಅವರಲ್ಲಿ ಏನೇ ನೋವುಗಳಿದ್ದರೂ ಅದನ್ನೆಲ್ಲ ಬಿಡುಗಡೆ ಮಾಡಿ ಈ ಮಾದಪ್ಪನ ದೇವಸ್ಥಾನದಿಂದ ಅವರು ಬೇಡಿದಂಥ ಕಷ್ಟ ಸುಖಗಳನ್ನು ಮಾದಪ್ಪನ ಪಾದಕ್ಕೆ ಪಡೆದು ಎಲ್ಲರಿಗೂ ಒಳ್ಳೆಯದಾಗುತ್ತಿದೆ.
ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದು ನಮ್ಮ ಮನೆಯವರು ನಾನುವೆ. ನಾನು ಬಂದಮೇಲೆ ದೇವಸ್ಥಾನಕ್ಕೆ ನಮ್ಮ ಮನೇಲಿ ಎಲ್ಲ ಕಲಹ ಎಲ್ಲ ಇತ್ತು. ಚೆನ್ನಾಗಿ ನನ್ನ ಮಗ, ನಾವು, ನನ್ನ ಮಗಳು ಮದುವೆನೂ ಆಯಿತು, ನನ್ನ ಮಗ್ಳಿಗೆ ಮಕ್ಕಳು ಆಯಿತು. ಒಂದು ಗಂಡು ಮಗು ಬೇಕು ಅಂತ ಕೇಳಿದ್ದು, ಸ್ವಾಮಿಗಳೇ ಗಂಡು ಮಗುನ ಕೊಟ್ಟರು. ಅಲ್ಲಿಂದ ಬ ಎಲ್ಲ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಿ ಪಾಪುನ ಕರ್ಕೊಬಂದು ಇಲ್ಲೇ ನಾಮಕರಣನೂ ಮಾಡ್ದೋ ನಾವು. ಟ್ಯಾಕ್ಟ್ರಿನೂ ತಗೊಂಡು, ಸ್ಕೂಟ್ರುಗಳು ತಗೊಂಡು ಇಲ್ಲಿಗೆ ಬಂದಮೇಲೆ ನಾವು ಆರಾಮಾಗಿದ್ದು, ಮನೇಲಿ ಯಾವ ಕುಂದು ಕೊರತೆ ಇಲ್ಲದೆ ದುಡ್ಡು ಕಾಸಲ್ಲೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗಿದ್ದೀವಿ. ಇಲ್ಲಿ ಕೆ ಆರ್ ಪೇಟೆ ತಾಲೂಕಿಗೆ ಬಂದು ನಾವು ಮಹದೇಶ್ವರ ದೇವಸ್ಥಾನ ಅಂತ ಬಂದು ನಾವು ದೇವ್ರ ಮೊರೆ ಬಿದ್ದ ಮೇಲೆ ನಾವು ಚೆನ್ನಾಗಿ ಅನುಕೂಲ ಆಗಿದ್ದೀವಿ.
ವಿಶೇಷ ಶ್ರೀ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ ಕೇರ್ಪೇಟೆ ಪಕ್ಕದಲ್ಲಿ ಇರುವಂಥ ಬಂಡೆಭೋಗನಹಳ್ಳಿ ಬಂಡೆಭೋಗನಹಳ್ಳಿ ದೇವಸ್ಥಾನ. ಐದು ವರ್ಷದಿಂದ ಇತ್ತೀಚೆಗೆ ಈ ಸ್ಥಳದಲ್ಲಿ ಮಹದೇಶ್ವರನ ದೇವಸ್ಥಾನ ಮಾಡಿದ್ದೇವೆ. ವರ್ಷಕ್ಕೆ ಎರಡು ಬಾರಿ ಈ ಸ್ಥಳದಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಈ ದೇವಸ್ಥಾನಕ್ಕೆ ಬಂದು ಎಷ್ಟೋ ವರ್ಷ ಮಕ್ಕಳಿಲ್ಲಲಾರದೆ ಮಕ್ಕಳನ್ನು ಬೇಡಿದಂಥ ಭಕ್ತಾದಿಗಳ ಒಳಭಾಗ ಅವರಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು, ಇನ್ನು ಮದುವೆ ಕಾರ್ಯಗಳು ಇತ್ಯಾದಿಯ ಕಷ್ಟ ನೋವುಗಳನ್ನು ಬೇಡಿ ಬಂದು ಇದಕ್ಕೆ ನಮಗೆ ಬಿಡುಗಡೆ ಬೇಕು ಎನ್ನುವುದಾಗಿ ಕೇಳಿದಾಗ ಮಾದಪ್ಪನ ಒಂದು ಅನುಗ್ರಹದಿಂದ ಭಕ್ತಾದಿಗಳು ಬೇಡಿದ ಪ್ರತಿಯೊಂದು ಅವರ ಕರ್ತವ್ಯಕ್ಕೆ ಭಗವಂತನಿಂದ ಒಳ್ಳೆಯದಾಗಿ ದಾರಿ ಬರುತ್ತೆ. ವಿಶೇಷ ಏನು ಅಂದರೆ ಏನೇ ಒಂದು ಕರ್ತವ್ಯ ಮಾಡಬೇಕಾದರೂ ಮನುಷ್ಯನ ರೂಪ ಅಂದರೆ ಮಾದಪ್ಪ ಒಂದು ಮಾನವನ ರೂಪಾಂತರವಾಗಿ ಅವನು ಒಂದು ಎಳ್ಳು ಮನೆಯಷ್ಟು ಗೋಚರದ ಶಕ್ತಿಯನ್ನು ಕೊಟ್ಟು ಬರುವ ಭಕ್ತಾದಿಗಳ ಒಳಭಾಗದಲ್ಲಿ ಯಾವುದೇ ನೋವುಗಳಿದ್ದರೂ ಪರಿಹರಿಸಿ ದಾರಿ ಕೊಡುತ್ತಾರೆ. ಇಲ್ಲಿಯ ವಿಶೇಷ ಶಿವರಾತ್ರಿ ಮತ್ತು ದೀಪಾವಳಿಯ ಪ್ರಯುಕ್ತ ಶಿವರಾತ್ರಿ ಮೂರು ದಿನ ಮುಂಚಿತವಾಗಿ, ದೀಪಾವಳಿ ಐದು ದಿನ ಮುಂಚಿತವಾಗಿ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ.